Audio Jungle. Audio Jungle.
Hi, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕಲ್ಲಿ ಏನಂದ್ರೆ, ಕನಸಲ್ಲಿ ಯಾವ ದೇವರನ್ನ ಕಂಡ್ರೆ ಯಾವ ಫಲ ಅಂತ ತಿಳಿಯೋಣ. ಮೊದಲನೇದಾಗಿ ಭಗವಾನ್ ವಿಷ್ಣು. ಕನಸಲ್ಲಿ ಭಗವಾನ್ ವಿಷ್ಣು ಕಾಣಿಸಿಕೊಂಡ್ರೆ ಅದು ಅದೃಷ್ಟದ ಸಂಕೇತ. ಅಂತಹ ಕನಸು ನಿಮ್ಮ ಜೀವನದಿಂದ ಸಮಸ್ಯೆಗಳು ದೂರ ಆಗುವ ಸಂಕೇತ. ಎರಡನೆಯದಾಗಿ ಕನಸಲ್ಲಿ ತಾಯಿ ಲಕ್ಷ್ಮಿ. ಕನಸಲ್ಲಿ ತಾಯಿ ಲಕ್ಷ್ಮಿ ಕಾಣಿಸಿಕೊಂಡರೆ ಅಪಾರ ಸಂಪತ್ತು ತರುತ್ತೆ. ಅಂತಹ ಕನಸು ಉದ್ಯೋಗ, ವ್ಯವಹಾರವನ್ನು ಹೊರತುಪಡಿಸಿ ಬೇರೆ ರೀತಿಯಲ್ಲಿ ಕೂಡ ಹಣವನ್ನು ಪಡೆಯುವ ಸಂಕೇತ. ಮೂರನೆಯದಾಗಿ ಕನಸಲ್ಲಿ ಭಗವಾನ್ ಹನುಮಂತ. ಇನ್ನು ಕನಸಲ್ಲಿ ನೀವು ಹನುಮಂತನನ್ನು ನೋಡುವುದು ಅಂದ್ರೆ ನಿಮ್ಮ ಶತ್ರುಗಳ ಮೇಲಿನ ವಿಜಯದ ಸಂಕೇತ. ಯಾವುದೇ ವಿಷಯದಲ್ಲಿ ವಿವಾದ ನಡೆಯುತ್ತಿದ್ರೆ, ವಿಷಯ ನ್ಯಾಯಾಲಯದಲ್ಲಿ ಇದ್ರೆ ಅದರಲ್ಲಿ ನಿಮಗೆ ಜಯ ಸಿಗುತ್ತೆ ಅಂತ ಅರ್ಥ. ನಾಲ್ಕನೇದಾಗಿ ಮರ್ಯಾದ ಪುರುಷೋತ್ತಮ ಭಗವಾನ್ ರಾಮ. ಇನ್ನು ಕನಸಲ್ಲಿ ನೀವು ರಾಮನನ್ನು ನೋಡುವುದು ಅಂದರೆ ಕೆಲವು ದೊಡ್ಡ ಯಶಸ್ಸಿನ ಸಂಕೇತವಾಗಿದೆ. ವಿಶೇಷವೇನೆಂದರೆ ಈ ಯಶಸ್ಸು ಶೀಘ್ರದಲ್ಲೇ ಲಭ್ಯವಾಗುತ್ತೆ ಅಂತ ಈ ಕನಸು ನಿಮಗೆ ಸೂಚನೆಯನ್ನು ನೀಡುತ್ತೆ. ಐದನೆಯದಾಗಿ ಕನಸಲ್ಲಿ ಶಿವಲಿಂಗ. ಕನಸಲ್ಲಿ ಶಿವಲಿಂಗವನ್ನು ನೋಡುವುದು ಅಂದರೆ ಬಹಳ ಮಂಗಳಕರ ಕನಸು ಅಂತ ಪರಿಗಣಿಸಲಾಗುತ್ತೆ. ಅಂತಹ ಕನಸು ನಿಮ್ಮ ಎಲ್ಲ ತೊಂದರೆಗಳು ಕೊನೆಗೊಳ್ಳುವ ಸಮಯ ಬಂದಿದೆ ಅಂತ ನಿಮಗೆ ಒಂದು ರೀತಿಯ ಸೂಚನೆಯನ್ನು ನೀಡುತ್ತೆ. ಆರನೇದಾಗಿ ಕನಸಲ್ಲಿ ಭಗವಾನ್ ಕೃಷ್ಣ. ಇನ್ನು ಕನಸಲ್ಲಿ ಕೃಷ್ಣನನ್ನು ನೋಡುವುದು ಅಂದರೆ ಅದು ವಿಶೇಷವಾಗಿ ಪ್ರೀತಿ ಪ್ರೇಮದ ವಿಷಯದಲ್ಲಿ ಯಶಸ್ಸು ಮತ್ತು ಪ್ರಗತಿಯನ್ನು ಸೂಚಿಸುತ್ತೆ. ಏಳನೆಯದಾಗಿ ಕನಸಲ್ಲಿ ದುರ್ಗಾ ಮಾತೆ. ಕನಸಲ್ಲಿ ದುರ್ಗಾ ಮಾತೆಯು ಕಾಣಿಸಿಕೊಂಡ್ರೆ ನಿಮ್ಮ ಕುಟುಂಬದ ಯಾವುದೇ ಸದಸ್ಯರು ದೀರ್ಘಾವಧಿಯಿಂದ ಅನಾರೋಗ್ಯದಿಂದ ಬಳಲುತ್ತಾ ಇದ್ದರೆ ಅವರ ಆರೋಗ್ಯದಲ್ಲಿ ಹಠಾತ್ ಚೇತರಿಕೆಯನ್ನು ಈ ಕನಸು ಸೂಚಿಸುತ್ತೆ. ಎಂಟನೆಯದಾಗಿ ವಿದ್ಯಾದೇವತೆಯಾದ ಸರಸ್ವತಿ ದೇವಿಯು ನಿಮ್ಮ ಕನಸಲ್ಲಿ ಕಾಣಿಸಿಕೊಂಡ್ರೆ ನಿಮ್ಮ ಶಿಕ್ಷಣ, ಪರೀಕ್ಷೆ ಮತ್ತು ಸಂದರ್ಶನದಲ್ಲಿ ಯಶಸ್ಸಿನ ಶುಭ ಸೂಚನೆಯನ್ನ ಇದು ನೀಡುತ್ತೆ.
Audio Jungle.